ಮೂಡಲನ್ನು ಮುಟ್ಟುವ ಹಾದಿಯಲ್ಲಿ ಮುಸುಕು ಮಂಜಿನ ನಡುವೆ ಒಂದು ಕಿಟಕಿ ಮೊಗದ ಕಣ್ಣೆಳೆದಿತು. ಅದು ಬೆಕ್ಕು ಹೌದು, ಆದರೆ ಅದೆಂಥ ಸ್ಥಿತಿಯಲ್ಲಿ! ಅದರ ಮಡಿಕೆಯನ್ನು ಮುಚ್ಚಿಕೊಂಡಿದ್ದವು ಜೇನುಗೂಡುಗೂಡುಗಳಂತೆ ತೋರುವ ಬಿಂದಿಗಳ ಜಾಲ. ಅದು ನೆಲಕ್ಕೆ ಹಾಸಿಕೊಂಡು ತಾನು ಏಳಲಾಗದೆ ತೀವ್ರ ನೋವಿನಿಂದ ಕೂಗುತ್ತಿದೆ. ಒಮ್ಮೆ ಚಿನ್ನದ ಬಣ್ಣದ ಮೈಮೇಲೆ ಮಿಂಚುತ್ತಿದ್ದ ಈ ಮರಿಯ ಬೆಕ್ಕು ಈಗ ಜೇನುಕಳ್ಳಿಗಳ ದಾಳಿ ಅಥವಾ ಗೂಡು ಸಿಕ್ಕಿಕೊಂಡಂತಹ ಸ್ಥಿತಿಗೆ ತಲೆಹಾಕಿದೆ. ಅದರ ತೀವ್ರ ಕಿರುಚಾಟ ಅರಣ್ಯವನ್ನೇ ಕದಡಿತು. ಯಾರೋ ಇದನ್ನು ನೋಡಬೇಕಿತ್ತು. ಯಾರಾದರೂ ಪಾರು ಮಾಡಬೇಕಿತ್ತು. ಅದನ್ನು ನೋಡಿ ಹಾದಿಯಲ್ಲಿ ಸಾಗುತ್ತಿದ್ದ ಇಬ್ಬರು ಪ್ರಾಣಿಗಳ ರಕ್ಷಕರು ಇನ್ಸೆಕ್ಟ್ ಸ್ಪ್ರೇಯನ್ನು ತನದಿಂದದರು. ಅವರು ಎ ಬೆಕ್ಕಾನು ನೋಡಿ ಬೆಕ್ಕಿನ ಮೈಮೇಲೆ ಸಿಕ್ಕಿದ್ದ ಜೇನುಗೂಡುಗಳನ್ನು ಎಚ್ಚರಿಕೆಯಿಂದ ತೆಗೆದು ಹಾಕಿದರು. ಇನ್ಸೆಕ್ಟ್ ಸ್ಪ್ರೇ ಅನ್ನು ಮಡಿ ಜೇನು ಓಡಿಸಿ ಬೆಕ್ಕಿಗೆ ನೀರು ಕುಡಿಸಿ ಮುದ್ದಾಗಿ ಮುಟ್ಟಿದರು. ಕೊನೆಗೆ ಬೆಕ್ಕು ನಿಧಾನವಾಗಿ ಕಣ್ಣೆಳೆದಿತು. ಆ ಕಣ್ಣುಗಳಲ್ಲಿ ಒಂದು ರೀತಿಯ ಧನ್ಯತೆಯ ಛಾಯೆ.